ದಾಂಡೇಲಿಯ ಡಿಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನಕ್ಕು ನಗಿಸುವ ರವಿಚಂದ್ರ ಆಚಾರ್ಯ ಅವರ ಜೋಕರ್ ಗೊಂಬೆ. ದಾಂಡೇಲಿಯ ಕ್ರಿಕೆಟ್ ಇತಿಹಾಸದಲ್ಲಿ ಅತ್ಯಂತ ವರ್ಣರಂಜಿತ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿಕೊಂಡು ಬರುತ್ತಿರುವ ಹೆಮ್ಮೆ ಮತ್ತು ಹೆಗ್ಗಳಿಕೆಗೆ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿ ಪಾತ್ರವಾಗಿದೆ. ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ಈ ಬಾರಿಯ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ 5 ವರ್ಣರಂಜಿತ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗೆ ನಿನ್ನೆ ಗುರುವಾರ ವಿದ್ಯುಕ್ತ ಚಾಲನೆ ದೊರೆತಿದ್ದು, ಇಂದು, ನಾಳೆ ಮತ್ತು ನಾಡಿದ್ದು ದಾಂಡೇಲಿಯ ಡಿಎಫ್ಎ ಮೈದಾನದಲ್ಲಿ ಕ್ರಿಕೆಟ್ ಪ್ರೇಮಿಗಳು ಹುಚ್ಚೆದ್ದು ಕುಣಿಯುವಂತೆ ಪಂದ್ಯಾವಳಿ ಸಾಗಲಿದೆ. ಇಂತಹ ಅಭೂತಪೂರ್ವ ಪಂದ್ಯಾವಳಿಯಲ್ಲಿ ಕ್ರೀಡಾಭಿಮಾನಿಗಳಿಗೆ ವಿಶೇಷ ಮನೋರಂಜನೆಯನ್ನು ನೀಡಲೆಂದೇ ಆಗಮಿಸಿರುವ ಮಂಗಳೂರು ಜಿಲ್ಲೆಯ ಹಳೆಯಂಗಡಿ ಮೂಲ್ಕಿ ನಿವಾಸಿ ಕಲಾವಿದ ರವಿಚಂದ್ರ ಆಚಾರ್ಯ ಅವರ ಜೋಕರ್ ಗೊಂಬೆಯ ಓಡಾಟವನ್ನು ಕಣ್ತುಂಬಿಕೊಳ್ಳಲೇಬೇಕು. ತನ್ನದೇ ಆದ ವಿಶಿಷ್ಟ ಕಲೆಯನ್ನು ಕರಗತ ಮಾಡಿಕೊಂಡಿರುವ ರವಿಚಂದ್ರ ಆಚಾರ್ಯ ಅವರ ಮನಮೋಹಕ ಕಲೆ ಮತ್ತು ಹಾಸ್ಯ ನಡಿಗೆ ಹಾಗೂ ಹಾಸ್ಯ ನೃತ್ಯ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ 5 ಪಂದ್ಯಾವಳಿಗೆ ಹೊಸ ಮೆರುಗು ತರುತ್ತಿದೆ. ಒಬ್ಬ ಸೃಜನಶೀಲ ಕಲಾವಿದನ ಈ ಕಲಾ ಸೇವೆಯನ್ನು ನಾವು ನೀವೆಲ್ಲರೂ ಸೇರಿ ಬೆಂಬಲಿಸೋಣ.